ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಂಠಪೂರ್ತಿ ಕುಡ್ದವನು ನಿಮ್ಮನ್ನೇನೂ ಮಾಡೋಕ್ಕಾಗಿಲ್ಲ, ಸಂಧ್ಯಾನೇ ಎತ್ಕೊಂಡು ಹೋಗಿ ಕೊಲೆ ಮಾಡಿದ್ದಾನೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ. ರಿಲ್ಯಾಕ್ಸ್ ರಿಲ್ಯಾಕ್ಸ್, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ಅಷ್ಟಕ್ಕೂ ನಿಮಗೊಂದು ವಿಷಯ ಗೊತ್ತಾ? ಸಂಧ್ಯಾನ ವಿಕ್ಕಿ ಒಬ್ಬನೇ ಕೊಲೆ ಮಾಡಿಲ್ಲ. ಸಂಧ್ಯಾ ಕೊಲೆಯಾಗಿದೆಯಲ್ಲ, ಅಲ್ಲೇ ಒಂದು ಗೋಡನ್ ಯಾವುದೋ ಪಾಳು ಮನೆ ಇದೆಯಂತೆ. ಅಲ್ಲೊಂದು ಸೀಕ್ರೆಟ್ ವಿಡಿಯೋನ ಬಚ್ಚಿಟ್ಟಿದ್ದಾರೆ ಅನ್ನೋ ಸುದ್ದಿ ಸಿಕ್ಕಿದೆ. ಆ ವಿಡಿಯೋನ ಪೊಲೀಸ್ನವರು ಹುಡುಕ್ತಿದ್ದಾರೆ. ಆದಷ್ಟು ಬೇಗ ಸಿಗುತ್ತೆ. ಅದೊಂದು ವಿಡಿಯೋ ಸಿಗಲಿ ಅಂತ, ಆವಾಗ ನಿಜವಾದ ಕೊಲೆಗಾರ ಯಾರು ಅಂತ ಗೊತ್ತಾಗುತ್ತೆ. ಸ್ಫಟಿಕ, ಏನೇ ಆಗಲಿ ನೀವಂತೂ ಹುಷಾರಾಗಿರಿ, ಆ ಮತ್ತೊಬ್ಬ ಕೊಲೆಗಾರ ಹೊರಗಡೆ ಓಡಾಡ್ತಿರ್ತಾನೆ ಅಂತಾನೆ ಅರ್ಜುನ್. ನೀವು ಹೇಳಿದ್ದು ಒಳ್ಳೇದಾಯಿತು, ಅವ್ರು ಯಾರು ಅಂತ ಮೊದಲೇ ಹುಡುಕಿ ಅಂತಾಳೆ ಸ್ಫಟಿಕ. ಈಚೆ ವಂದನ ಸೋಫಾದಲ್ಲಿ ಕೂತಿರ್ತಾಳೆ. ಆಗ ಶ್ರೀಮಂತ ಬಂದು ಹಾಡನ್ನು ಹೇಳ್ತಾ, ಯಾಕೆ ನಮ್ಮ ಗುಲಾಬಿ ಹೂವು ಮುಖ ಬಾಡಿದೆಯಲ್ಲ ಧನಲಕ್ಷ್ಮಿ, ಯಾಕೆ ಮುಖನ ಹಿಂಗೆ ತಿಂದು ಮಂಗನ ಥರ ಇಟ್ಕೊಂಡಿದ್ದೀರಲ್ಲ, ಏನಾಯಿತು? ಹೋ, ನೀವು ಮಂಗ ಅಲ್ಲ, ಪಾರಿವಾಳ, ಚಿಟ್ಟೆ, ಪತಂಗ. ಪತಂಗವಾಗಿ ನಾನು ಹಾರಬಲ್ಲೆ, ತರಂಗವಾಗಿ ನಾನು ಕುಣಿಯಬಲ್ಲೆ. ನೀವು ದೇವತೆ ರೀ, ನೀವು ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಬೇಕು. ಧನು ನಗಿಯಲ್ಲ ಅಂತಾನೆ ಶ್ರೀಮಂತ. ನೋಡು, ಮೊದಲೇ ಟೆನ್ಷನಲ್ಲಿದ್ದೀನಿ, ತಲೆ ಕೆಟ್ಟರೆ ಚಾಕು ತಗೊಂಡು ಚುಚ್ಚಿಬಿಡ್ತೀನಿ ಅಂತ ಚಾಕು ತಗೋತಾಳೆ ವಂದನ. ಆಗ ಭಾರ್ಗವಿ ಬಂದು ಸಂಧ್ಯಾನ ಚುಚ್ಚಿ ಸಾಯಿಸಿದಾಗ ಅಂತಾಳೆ. ಶಾಕ್ನಿಂದ ವಂದನ ಅವಳನ್ನೇ ನೋಡ್ತಾಳೆ. ಏನು ಹೇಳ್ತಿರೋದು ಮಗಳೇ, ಕೋತಿನ ಗಿಳಿ ತರಹ ಇರೋ ದ ನನ್ನ ಧನಲಕ್ಷ್ಮಿ ಈ ಗಿಡಗನ್ ತರಹ ಕುಕ್ಕೋದಾ ಅಂತಾನೆ ಶ್ರೀಮಂತ. This is too much. ನಿಜವಾದ ಕೊಲೆಗಾರ ಯಾರು ಅನ್ನೋದನ್ನು ತಿಳ್ಕೊಳ್ಳೋ ಯೋಗ್ಯತೆ ಇಲ್ಲದೆ ಮೊದಲು ನನ್ನ ತಮ್ಮ ವಿಕ್ಕಿನ ಜೈಲಿಗೆ ಕಳಿಸ್ದೆ, ಇವಾಗ ನನ್ನನ್ನು ಜೈಲಿಗೆ ಕಳಿಸೋ ಪ್ಲ್ಯಾನಾ? ಏಯ್, ನಮ್ಮ ಮೇಲಿರೋ ಸಿಟ್ಟಿಗೆ ಇಲ್ಲದೆ ಇರೋ ಅಪವಾದ ಹಾಕಬೇಡ ಭಾರ್ಗವಿ ಅಂತಾಳೆ ವಂದನ. ಅಯ್ಯಯ್ಯೋ, ಖಂಡಿತ ಇಲ್ಲ. ಸಂಧ್ಯಾ ಕೊಲೆಯ ಜಾಗದಲ್ಲಿ ವಿಕ್ಕಿ ವಸ್ತುಗಳ ಜೊತೆ ಇನ್ನೊಬ್ಬರ ವಸ್ತುಗಳು ಸಿಕ್ಕಿವೆ, ಫಿಂಗರ್ ಪ್ರಿಂಟ್ಸ್ ಸಿಕ್ಕಿದಾವೆ, ಆದರೆ ಅದು ಹುಡುಗಂದಲ್ಲ ಹುಡುಗಿದು ಅಂತಾಳೆ ಭಾರ್ಗವಿ. ಅಂದರೆ ಕೊಲೆನಲ್ಲಿ ಮಹಿಳಾ ಮಣಿ ಕೈವಾಡ ಇದೆಯಂತ ಮಗಳೇ ಅಂತಾನೆ ಶ್ರೀಮಂತ. ಹೌದು ಶ್ರೀಮಂತಪ್ಪ, ಊರಾಚೆ ಸಂಧ್ಯಾ ಕೊಲೆ ಆಗಿದ್ದ ಜಾಗದ ಪಕ್ಕ ಗೋಡನ್ ಇದೆಯಲ್ಲ, ಅಲ್ಲಿ ಒಂದು ವಿಡಿಯೋ ಸಾಕ್ಷಿನ ಬಿಟ್ಟಿದ್ದಾರೆ. ಅದನ್ನು ಹುಡುಕಿ ತೆಗೆದು ಪೊಲೀಸ್ ಕೈಗೆ ಕೊಡ್ತೀನಿ. ಆಗ ವಿಕ್ಕಿ ಜೊತೆಗಿದ್ದಿದ್ದು ಇನ್ನೊಬ್ರು ಯಾರು ಅಂತ ಆ ಕೊಲೆಗಾರ್ತಿ ಯಾರು ಅನ್ನೋದು ಗೊತ್ತಾಗುತ್ತೆ. ವಂದನ, ಅದು ನೀನಲ್ಲ ತಾನೇ ಅಂತಾಳೆ ಭಾರ್ಗವಿ. ಏಯ್, ಅದು ನಾನಲ್ಲ ಅಂತ ಬೇವರ್ತಾಳೆ ವಂದನ. ಅಯ್ಯೋ, ನೀನಲ್ಲ ಅಂದರೆ ಏನಕ್ಕೆ ಟೆನ್ಷನ್ ಮಾಡ್ಕೋತೀಯಾ, ಆರಾಮಾಗಿರು, ಆ ಕೊಲೆಗಾರ್ತಿಗೆ ತುಂಬ ದಿನ ಉಳಿಗಾಲ ಇಲ್ಲ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಆ ಸಾಕ್ಷಿ ಬೇರೆಯವ್ರ ಕೈಗೆ ಸಿಗೋ ಮೊದಲು ನಾವು ಹುಡುಕಬೇಕು ಅಂತ ವಂದನ ಯೋಚನೆ ಮಾಡ್ತಾಳೆ. ಆ ಕೊಲೆನ ನೀನು ಮಾಡಿಲ್ಲ ಅಂತಾನೆ ಶ್ರೀಮಂತ. ಇಲ್ಲ, ಇಲ್ಲಿ ತನಕ ಮಾಡಿಲ್ಲ, ಈಗ ಮಾಡ್ತೀನಿ ಅಂತಾಳೆ ವಂದನ. ಆ ಪಾಪಿ ಯಾರು ಅಂತಾನೆ ಶ್ರೀಮಂತ. ನೀನೇ ಅಂತಾಳೆ ವಂದನ. ನಾನಾ ಅಂತ ಶ್ರೀಮಂತ ಓಡ್ತಾನೆ. ಈಚೆ ಬೃಂದ ರೋಡಲ್ಲಿ ಒಬ್ಬರಿಗೆ ಕಾಯ್ತಿರ್ತಾಳೆ. ಆಗ ಒಬ್ಬರು ಬಂದು ನಮಸ್ತೆ ಮೇಡಮ್ ಅಂತಾನೆ. ಸಿಕ್ತಾ ಅಂತಾಳೆ ಬೃಂದ. ಆಗ ಅವನು ಗ್ರೀಟಿಂಗ್ ಕಾರ್ಡ್ ಕೊಡ್ತಾನೆ. ನಿಮಗೆ ಸಿಗಬೇಕಾಗಿರೋದು ನಿಮ್ಮ ಅಕೌಂಟ್ಗೆ ಬೀಳುತ್ತೆ ಅಂತಾಳೆ ಬೃಂದ. Thank you madam ಅಂತ ಅವನು ಹೋಗ್ತಾನೆ. ನಿನ್ನ ಮ್ಯಾರೇಜ್ ಸರ್ಟಿಫಿಕೇಟಿಂದ ಏನು ಹೆಲ್ಪ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ಭಾರ್ಗವಿ, ಆದರೆ ಈ ಗ್ರೀಟಿಂಗ್ ಕಾರ್ಡಿಂದ ನಿನ್ನ ಹಣೆ ಬರನೇ ಬದಲಾಗುತ್ತೆ ಅಂತ ಗ್ರೀಟಿಂಗ್ ಕಾರ್ಡನ್ನು ನೋಡ್ತಾಳೆ ಬೃಂದ. ಈಚೆ ಭಾರ್ಗವಿ ಅರ್ಜುನ್ ಆ ಗೋಡನ್ಗೆ ಬರ್ತಾರೆ. ಅಲ್ಲಿ ಎರಡು ಗುಲಾಬಿ ಹೂವನ್ನು ಇಟ್ಟು ಪೆನ್ ಡ್ರೈವನ್ನು ಇಟ್ಟು, ನಮ್ಮ ಪ್ಲ್ಯಾನ್ ಪ್ರಕಾರ ಪೆನ್ ಡ್ರೈವನ್ನು ಇಲ್ಲಿ ಇಟ್ಟಿದ್ದೀನಿ ಪಾರ್ಥ ಅಂತಾಳೆ ಭಾರ್ಗವಿ. ಇಲ್ಲಿ ಬಂದು ಬೋನಿಗೆ ಬೀಳುತ್ತಾ ಅಂತೀರಾ ಅಂತಾನೆ ಅರ್ಜುನ್. ಪಾಷಾಣದ ವಾಸನೆಗೆ ಇಲ್ಲಿ ಬಂದೇ ಬರುತ್ತೆ. ತನ್ನ ಬದಲು ಜೈಲಲ್ಲಿ ಇನ್ಯಾರೋ ಇದ್ದಾರೆ ಅಂತ ಇಷ್ಟು ದಿನ ಹಾಯಾಗಿದ್ರಲ್ಲ, ಈಗ ಯಾವುದೋ ಸಾಕ್ಷಿ ಆಚೆಗೆ ಬಂದಿದೆ ಅನ್ನೋ ಭರದಲ್ಲಿ ಹುಡ್ಕೊಂಡು ಬರಲೇಬೇಕು ಅಂತಾಳೆ ಭಾರ್ಗವಿ. ಕೊಲೆಗಾರ ಅಂತೂ ಹೊರಗಿರೋದು ನಿಜ ಭಾರ್ಗವಿ, ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಿದೆ, ಇವತ್ತು ಆ ಕೊಲೆಗಾರ ನಮ್ಮ ಕೈಗೆ ಸಿಗಬೇಕು ಅಂತಾನೆ ಅರ್ಜುನ್. ಮನುಷ್ಯ ತಪ್ಪು ಮಾಡಿರೋದು ಸಹಜ ಪಾರ್ಥ, ನಾನು ಏನಾದರೂ ತಪ್ಪು ಮಾಡಿದರೆ ಅದನ್ನು ಕಿತ್ಕೊಳ್ಳೋಕೆ ಇನ್ನೊಂದು ಒಳ್ಳೆಯ ಅವಕಾಶ. ನಿಜವಾದ ಕೊಲೆಗಾರ ಆ ವ್ಯಕ್ತಿನ ಅಥವಾ ನಮ್ಮ ಕಣ್ತಪ್ಪಿಸಿ ತಮಾಷೆ ನೋಡ್ತಿರೋ ಆ ವ್ಯಕ್ತಿನ ಅಂತಾಳೆ ಭಾರ್ಗವಿ. ಈಚೆ ವಂದನಾ ಮತ್ತು ಶ್ರೀಮಂತ ಕಾರಿಂದ ಇಳಿತಾರೆ. ಧನಲಕ್ಷ್ಮಿ, ನೀವು ನಗ್ನಗ್ತಾ ಮಾತಾಡುವಲ್ಲಿ ಆಗಲೇ ಅಂದ್ಕೊಂಡೆ ನೀವು ಮತ್ತೆ ನನ್ನ ಪ್ರೀತಿಸೋಕೆ ಶುರು ಮಾಡಿದ್ದೀರಾ ಅಂತ. ಅದು ಸರಿ, ನಾವು ಕಷ್ಟ ಸುಖ ಮಾತಾಡೋದಾದರೆ ಯಾವುದಾದ್ರೂ ತಂಪಾದ ಜಾಗದಲ್ಲಿ ಮಾತಾಡ್ಬೋದಿತ್ತು, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ, ಏನಾದರೂ ಗುಟ್ಟು ಮಾತಾಡೋದಿತ್ತಾ ಅಂತಾನೆ ಶ್ರೀಮಂತ. ಹೌದು ಅಂತಾಳೆ ವಂದನಾ. ಏನದು ಅಂತಾನೆ ಶ್ರೀಮಂತ. ಆಮೇಲೆ ಹೇಳ್ತೀನಿ, ಈಗ ನಾವು ಟ್ರೆಜರ್ ಹಂಟ್ ಮಾಡಬೇಕು, ಅಂದರೆ ನಿಧಿ ಹುಡುಕಾಟ ಅಂತಾಳೆ ವಂದನಾ. ಧನು, ನಾನೇ ಇರಬೇಕಾದ್ರೆ ನಿಧಿ ಯಾಕೆ, ಫ್ಯೂಚರ್ ಪ್ಲ್ಯಾನು ಆದರೂ ಧನು ನಿಧಿಯೆಲ್ಲ ಯಾಕೆ, ನಿಧಿ ಅಂದರೆ ನನಗೆ ಭಯ ಅಂತಾನೆ ಶ್ರೀಮಂತ. ಯಾಕೆ ಅಂತಾಳೆ ವಂದನಾ. ನಿಧಿ ಕಾಯೋಕೆ ಏಳು ಹೆಡಿ ಸರ್ಪ ಇರುತ್ತಂತೆ, ಅದಕ್ಕೆ ಭಯ. ಧನು, ನಿನಗೂ ಕೋಟಿಗಟ್ಟಲೆ ಇದೆ, ಈ ಶ್ರೀಮಂತಂಗೂ ತಕ್ಕ ಮಟ್ಟಿಗಿದೆ, ಆದರೂ ಈ ನಿಧಿಯೆಲ್ಲ ಯಾಕೆ ನೋಡು, ಇವೆಲ್ಲ ಬೇಡ ಹೋಗೋಣ ಬಾ ಅಂತಾನೆ ಶ್ರೀಮಂತ. ಅದು ನಮ್ಮ ಹತ್ರ ಎಷ್ಟು ದುಡ್ಡಿದ್ರೂ ಸಾಲಲ್ಲ ಅಲ್ವಾ, ನಾನು ನಿನಗೆ ಏನೋ ಹೇಳಬೇಕು ಅಂತ ರೆಕ್ ರೆಕಾರ್ಡ್ ಮಾಡಿಟ್ಟಿದ್ದೀನಿ ಅಂತಾಳೆ ವಂದನಾ. ನೇರವಾಗಿ ಹೇಳ್ಬೋದಿತ್ತಲ್ಲ ಅಂತಾನೆ ಶ್ರೀಮಂತ. ನಿಜ ಹೇಳಿದರೆ ಮಜಾ ಇರಲ್ಲ ಅಲ್ವಾ ಅಂತಾಳೆ ವಂದನಾ. ಬಾ ಅಂತಾಳೆ. ಬರ್ತೀನಿ ಅಂತ ವಂದನಾ ಕೈ ಹಿಡ್ಕೊಂಡು ಹೋಗ್ತಾನೆ ಶ್ರೀಮಂತ. ಧನು, ನಿಧಿ ಇರೋದು ಇಲ್ಲೇನಾ ಅಂತಾನೆ ಶ್ರೀಮಂತ. ಹೌದು ಅಂತ ಸ್ಟೆಪ್ ಮೇಲೆ ಇಟ್ಕೊ ಹತ್ಕೊಂಡು ಮೇಲ್ಗಡೆ ಬರ್ತಾಳೆ ವಂದನಾ. ಧನು, ಈ ಭೂತ್ ಬಂಗ್ಲೆಗೆ ಯಾಕೆ ಕರ್ಕೊಂಡು ಬಂದೆ ಅಂತಾನೆ ಶ್ರೀಮಂತ. ಶ್ರೀ, ನಾನು ಹೇಳಿದ್ನಲ್ಲ, ನನ್ನ ಪೆನ್ಡ್ರೈವ್ನ ಇಲ್ಲೇ ಎಲ್ಲೋ ಇಟ್ಟು ಮಿಸ್ಪ್ಲೇಸ್ ಮಾಡಿದ್ದೀನಿ, ನೀವು ಹುಡುಕ್ತೀರಾ ಅಂತಾಳೆ ವಂದನಾ. ಆಗ ಶ್ರೀಮಂತ ಹೋಗ್ತಾನೆ. ಇಲ್ಲ, ಆ ಸಾಕ್ಷಿ ನನ್ನ ಕೈಗೆ ಸಿಗಬೇಕು, ಆ ಭಾರ್ಗವಿ ಸುಳ್ಳು ಹೇಳಲ್ಲ, ಯಾರಾದರೂ ಸಾಕ್ಷಿ ತಗೊಂಡ್ಬಿಟ್ರೆ ಇಲ್ಲ, ಹಾಗಾಗಬಾರ್ದು ಅಂತ ನೋಡ್ತಾಳೆ ವಂದನಾ. ಈಚೆ ಶ್ರೀಮಂತ, ಪೆನ್ಡ್ರೈವ್ ಎಲ್ಲಿಟ್ಟಿದ್ಯಾ, ಅವಳು ನನ್ನ ಹತ್ರ ಏನೋ ಮಾತಾಡಬೇಕು ಅಂದ್ಲು, ಅದನ್ನೆಲ್ಲ ಪೆನ್ಡ್ರೈವಲ್ಲಿ ಇಟ್ಟಿದ್ದೀನಿ ಅಂದ್ಲು, ಪೆನ್ಡ್ರೈವ್ ನೀ ನನಗೆ ಸಿಕ್ಬಿಟ್ರೆ ಧನು ನೀ ನನಗೆ ಸಿಕ್ಕಿದ ಹಾಗೇನೆ ಪೆನ್ಡ್ರೈವ್ ಅನ್ನುವಾಗ ಅಲ್ಲಿಗೆ ಸ್ಫಟಿಕ ಬರ್ತಾಳೆ. ಶ್ರೀಮಂತ ಮೇಲ್ಗಡೆ ನೋಡುವಾಗ ಅವಳು ಅಲ್ಲಿಂದ ಹೋಗ್ತಾಳೆ. ಈಚೆ ಗೋಡೆಯಲ್ಲಿರೋ ನೆರಳನ್ನು ನೋಡಿ, ಯಾರೋ ನೀನು, ನನ್ನ ಧನುಗೋಸ್ಕರ ಸೂಸೈಡ್ ಮಾಡ್ಕೊಂಡಿರೋ ಭಗ್ನ ಪ್ರೇಮಿ ಇರಬೇಕು ಇವನು, ಯಾವುದೋ ಕಾರಣಕ್ಕೂ ನನ್ನ ಧನುನ ಬಿಟ್ಕೊಡೋಕೆ ಸಾಧ್ಯ ಇಲ್ಲ, ಹೋಗು ಹೊರಟೋಗು ಅಂತಾನೆ ಶ್ರೀಮಂತ. ಆಗ ನೆರಳು ಮಾಯ ಆಗುತ್ತೆ. ದೆವ್ವ ಹಿಂಗೆ ಓಡಾಡುತ್ತೆ ಧನು, ಹೋಗೋಣ ಬಾ ಅಂತಾನೆ ಶ್ರೀಮಂತ. ಈಚೆ ಭಾರ್ಗವಿ ಮತ್ತು ಅರ್ಜುನ್ ಅಡ್ಡ ನಿಂತ್ಕೊಂಡು ನೋಡ್ತಾ ಇರುವಾಗ ಸ್ಫಟಿಕ ಬಂದು ಗುಲಾಬಿ ಹೂವನ್ನು ಪೆನ್ ಡ್ರೈವನ್ನ ಹಿಡ್ಕೋತಾಳೆ. ಆಗ ವಂದನ ಬಂದು ಅವಳ ಕೈನ ಹಿಡ್ಕೋತಾಳೆ. ಬಿಡಿಸ್ಕೊಳ್ಳೋಕೆ ನೋಡ್ತಾಳೆ ಸ್ಫಟಿಕ. ಅವರಿಬ್ಬರನ್ನ ಅರ್ಜುನ್ ಭಾರ್ಗವಿ ನೋಡ್ತಾರೆ. ಮುಖಕ್ಕೆ ಹಾಕಿರೋ ವೇಲನ್ನ ತೆಗಿತಾಳೆ ವಂದನ. ನೀನಾ ಅಂತಾಳೆ. ಆಗ ಅರ್ಜುನ್ ಭಾರ್ಗವಿ ಇಬ್ಬರು ಅಲ್ಲಿಗೆ ಬರ್ತಾರೆ. ಶಾಕ್ನಿಂದ ಭಾರ್ಗವಿ, ಸ್ಫಟಿಕ, ವಂದನ ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತಾಳೆ. ಅಳಿಮಯ್ಯ ಮಗಳೇ ನೀವಿಬ್ಬರು ಇಲ್ಲಿ ಅಂತಾನೆ ಶ್ರೀಮಂತ. ಅದನ್ನು ನಾನು ನಿಮ್ಮ ಹತ್ರ ಕೇಳಬೇಕು ಶ್ರೀಮಂತಪ್ಪ, ನೀವು ಇಲ್ಲೇನು ಮಾಡ್ತಿದ್ದೀರಾ? ವಂದನ ಅಂದರೆ ಕೊಲೆ, ಸಂಧ್ಯಾ ಕೊಲೆ ಮಾಡಿದ್ದು ನೀನಾ ಅಂತಾಳೆ ಭಾರ್ಗವಿ. ಏನೂ ಕೊಲೆನಾ? ನಂದನು ಕೊಲೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಶ್ರೀಮಂತ. ಶಡಪ್, ನೋಡು ಭಾರ್ಗವಿ, ಬಾಯಿಗೆ ಬಂದಾಗ ಮಾತಾಡಬೇಡ, ನಾನು ಯಾವ ಕೊಲೆನೂ ಮಾಡಿಲ್ಲ ಅಂತಾಳೆ ವಂದನ. ಮತ್ತ್ಯಾಕೆ ಇಲ್ಲಿಗೆ ಸಾಕ್ಷಿ ಹುಡ್ಕೋಕೆ ಬಂದೆ ಅಂತಾಳೆ ಭಾರ್ಗವಿ. ನನ್ನ ತಮ್ಮ ಮಾಡದೇ ಇರೋ ತಪ್ಪಿಗೆ ಜೈಲಲ್ಲಿದ್ದಾನೆ, ನಿಜವಾಗ್ಲೂ ಕೊಲೆ ಮಾಡಿರೋರು ಯಾರು ಅಂತ ಗೊತ್ತಿದ್ರೆ ಅಟ್ಲೀಸ್ಟ್ ನನ್ನ ತಮ್ಮನ ಹೊರಗಡೆ ತರ್ಬೋದು ಅಂತ ನಾನು ಬಂದಿರೋದು. ನಾನು ಆಚೆ ಬಂದರೆ ನನ್ನ ಅರ್ಜುನ್ ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಅಂತಾಳೆ ವಂದನ. ನೀವು ಇಲ್ಲೇನು ಮಾಡ್ತಿದ್ದೀರಾ ಸ್ಫಟಿಕ ಅಂತಾನೆ ಅರ್ಜುನ್. ಅದು ನಿಜವಾದ ಕೊಲೆಗಾರ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಭಾರ್ಗವಿಯವರಿಗೆ ಸಹಾಯ ಮಾಡೋಕೆ ಬಂದೆ ಅಂತಾಳೆ ಸ್ಫಟಿಕ. ಅದನ್ನು ಪೊಲೀಸ್ನವ್ರು ನೋಡ್ಕೋತಾರೆ ಅಂತ ನಾನು ನಿಮ್ಮ ಹತ್ರ ಹೇಳಿದ್ನಲ್ಲ, ಅಲ್ಲ ನೀವ್ಯಾಕೆ ಇಲ್ಲಿಯವರೆಗೆ ಬರೋಕೆ ಹೋದ್ರಿ? ಅದು ಹೀಗೆ ಮುಖ ಎಲ್ಲ ಮುಚ್ಕೊಂಡು ಹೀಗೆಲ್ಲ ಬರೋದು ಕಳ್ಳರು ಮಾತ್ರ ಅಂತಾನೆ ಅರ್ಜುನ್. ನಿಜ ಹೇಳು ಸ್ಫಟಿಕ, ಅರ್ಜುನ್ ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡು. ಯಾಕೆ ಬಂದೆ ನೀನು ಇಲ್ಲಿಗೆ? ವಿಕ್ಕಿನೇ ಕೊಲೆ ಮಾಡಿದಾನೆ ಅಂತ ನಿನಗೆ ಗೊತ್ತು ತಾನೆ, ಮತ್ತ್ಯಾಕೆ ಬಂದೆ ಅಂತಾಳೆ ಭಾರ್ಗವಿ. ರೀ, ನಿಮ್ಮ ಹತ್ರನೇ ಕೇಳ್ತಿರೋದು, ನನ್ನ ಹತ್ರ ನಿಮ್ಮ ಕೈನಲ್ಲಿರೋ ಪೆನ್ ಡ್ರೈವ್ ಒರಿಜಿನಲ್ ಕಾಪಿ ಇದೆ, ನೀವಾಗಿ ನೀವೇ ನಿಜ ಬಾಯಿ ಬಿಡ್ತೀರಾ ಅಥವಾ ಅಂತಾನೆ ಅರ್ಜುನ್. ಬೇಡ, ಭಾರ್ಗವಿಯವರಿಗೆ ನಾನೇ ಹೇಳ್ತೀನಿ ಅಂತಾಳೆ ಸ್ಫಟಿಕ. ಹೇಳು ಸ್ಫಟಿಕ, ಬೇಗ ಹೇಳು, ವಿಕ್ಕಿನೇ ತಾನೇ ಕೊಲೆ ಮಾಡಿರೋದು ಅಂತಾಳೆ ಭಾರ್ಗವಿ. ಅಲ್ಲ, ವಿಕ್ಕಿ ಕೊಲೆ ಮಾಡಿಲ್ಲ ಅಂತಾಳೆ ಸ್ಫಟಿಕ. ಅವತ್ತು ಅವನ ಫಿಂಗರ್ ಪ್ರಿಂಟ್ಸು ಮತ್ತು ಅಲ್ಲಿ ಸಿಕ್ಕಿದ ಶೂಸು ಅಂತಾಳೆ ಭಾರ್ಗವಿ. ನಾನೇ ನಾನೇ ಅವನ್ನ ಫ್ರೇಮ್ ಮಾಡಿದ್ದು ಅಂತಾಳೆ ಸ್ಫಟಿಕ. ಆಗ ಭಾರ್ಗವಿ ಸ್ಫಟಿಕ ಕೆನ್ನೆಗೆ ಒಂದು ಬಾರಿಸ್ತಾಳೆ. ಇನ್ನೊಂದು ಬಾರಿಸುವಾಗ ಅರ್ಜುನ್ ಭಾರ್ಗವಿ ಕೈನ ಹಿಡ್ಕೋತಾನೆ. ನಿನ್ನ ಸ್ವಾರ್ಥಕ್ಕೆ ಸಂಧ್ಯನ ಸಾವನ್ನು ಉಪಯೋಗಿಸ್ಕೊಂಡೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತಾಳೆ ಭಾರ್ಗವಿ. ಏಯ್, ಅನ್ಯಾಯವಾಗಿ ನನ್ನ ತಮ್ಮನ ಜೀವನ ಹಾಳು ಮಾಡಿಬಿಟ್ಟಿಯಲ್ಲ ಅಂತಾಳೆ ವಂದನ. ನನ್ನ ತಂಗಿ ಜೀವನ ಹಾಳು ಮಾಡಿಬಿಟ್ಟಿಯಲ್ಲ ನೀನು, ಒಂದು ಹೆಣ್ಣ ಅಂತಾನೆ ಅರ್ಜುನ್. ಇಲ್ಲ, ಇದಕ್ಕೆ ಉತ್ತರ ಬೇಕು ಅಂತಾಳೆ ಭಾರ್ಗವಿ. ಈಚೆ ಪೊಲೀಸರ ಜೊತೆ ಭಾರ್ಗವಿ ಅರ್ಜುನ್ ಮನೆಗೆ ಬರ್ತಾರೆ. ಆಗ ಜೆ ಪಿ ಅಲ್ಲೇ ಇರ್ತಾರೆ. ಏನಿದು ಹುಚ್ಚಾಟ, ಗಂಡ ಹೆಂಡತಿ ಸೇರಿಕೊಂಡು ಏನು ಮಾಡ್ತಿದ್ದೀರಾ ಅಂತಾರೆ ಜೆ ಪಿ. ಹೇಳಿದ್ನಲ್ಲ ಮಾವ, ವಿಕ್ಕಿ ಸಂಧ್ಯಾನ ಕೊಲೆ ಮಾಡಿಲ್ಲ, ನಿಜವಾಗ್ಲೂ ಸಂಧ್ಯಾನ ಕೊಲೆ ಮಾಡಿದ್ಯಾರು ಅಂತ ಗೊತ್ತಾ ಅಂತಾಳೆ ಭಾರ್ಗವಿ. ಆಗ ಇನ್ಸ್ಪೆಕ್ಟರ್ ಪ್ರತಾಪ್, ರೀ ಏನ್ರಿ ಮುಖ ನೋಡ್ತಿದ್ದೀರಾ, ಹೋಗ್ರಿ ಅರೆಸ್ಟ್ ಮಾಡ್ಕೊಂಡು ಬನ್ನಿ ಅಂತಾರೆ. ಆಗ ಅವ್ರು ಹೋಗಿ ರುದ್ರನ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.